ಕರಾವಳಿಯಲ್ಲಿ ಮೀನುಗಾರಿಕೆಯು ಒಂದು ಪ್ರಮುಖ ಉದ್ಯಮವಾಗಿದ್ದು, ಈ ವರ್ಷ ಮಂಗಳೂರಿನ ಮೀನುಗಾರರಿಗೆ ಸಮುದ್ರದಲ್ಲಿ ಸೂಕ್ತ ರೀತಿಯಲ್ಲಿ ಮೀನು ಸಿಗದೆ ಮೀನುಗಾರಿಕೆಗೆ ಕ್ಷಾಮ ಬಡಿದಂತಾಗಿದೆ. ಸಮುದ್ರಕ್ಕೆ ಸಿಹಿ ನೀರಿನ ಒಳಹರಿವು ಹೆಚ್ಚಾದಂತೆಲ್ಲ ಮೀನುಗಳು ಮರಿ ಮಾಡಲು ಸೂಕ್ತ ಸಮಯವಾಗಿತ್ತು. ಆದರೆ ಈ ವರ್ಷ ಸೂಕ್ತ ಸಮಯಕ್ಕೆ ಮಳೆಯೂ ಆಗದೆ ಮಳೆಗಾಲದ ನಾಲ್ಕು ತಿಂಗಳು ಮಳೆಯನ್ನೂ ಕಾಣದೆ ಕೇವಲ ಜುಲೈ ಆಗಸ್ಟ್ ತಿಂಗಳಿನಲ್ಲಿ ಹದಿನೈದು ದಿನ ಮಳೆಯಾಗಿದ್ದು, ಇದರಿಂದ ಮೀನುಗಳಿಗೆ ಉತ್ತಮ ರೀತಿಯಲ್ಲಿ ಮರಿ ಮಾಡಲು ಸಂತಾನೋತ್ಪತ್ತಿಗೂ ಸಮಸ್ಯೆ ಎದುರಾದಂತಾಗಿದೆ. ಸಾಂಪ್ರದಾಯಿಕವಾಗಿ ಪೂರ್ವಜರ ಕಾಲದಿಂದಲೂ ನಡೆದುಕೊಂಡು ಬರುತ್ತಿರುವ ಮಳೆಗಾಲದ ಕೆಲ ಸಮಯ ಸಮುದ್ರಕ್ಕೆ ಇಳಿಯಬಾರದು ಎಂಬ ಕ್ರಮ ಇದ್ರೂ ಮಾನವನ ಅತಿ ಆಸೆಯಿಂದ ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಮೀನುಗಾರಿಕೆಯಲ್ಲಿ ತೊಡಗಿಸಿಕೊಳ್ಳುತ್ತಿದ್ದು, ಮಾತ್ರವಲ್ಲದೆ ಈ ವರ್ಷ ಸರಿಯಾಗಿ ಮಳೆಯಾಗದ ಕಾರಣ ಮೀನುಗಾರರು ನಿರಂತರವಾಗಿ ಮೀನುಗಾರಿಕೆಗೆ ತೊಡಗಿದ್ರಿಂದ ಕೂಡ ಈ ರೀತಿಯ ಮೀನು ಅಭಾವಕ್ಕೆ ಕಾರಣವಾಗಿದೆ ಎನ್ನುತ್ತಾರೆ ಬಲ್ಲವರು.